ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಇದೊಂದು ಕುಟುಂಬ. ಆ, ನಿನ್ನೆ ಆ ಮಕ್ಕಳಿದ್ರಲ್ಲ, ಅವರು ಇವ್ರ ತೋಟಕ್ಕೆ ಕೆಲಸಕ್ಕೆ ಬರೋತ್ತಾರೆ. ಇವ್ರದೊಂದು ಕುಟುಂಬ ಪರಿಚಯ ಮಾಡ್ಕೊಡ್ತೀನಿ. ಈ ಅಜ್ಜಿ ಹೆಸರು ಪಾರ್ವತಮ್ಮ. ಪಾರ್ವತಮ್ಮನಿಗೆ ಇಬ್ಬರು ಮಕ್ಕಳು. ಮೊದಲನೆಯವರ ಹೆಸರು ನಂಜುಂಡಪ್ಪ, ಎರಡನೇವರ ಹೆಸರು ಪರಮೇಶ್ವರಪ್ಪ ಅಂತ. ಅವರು ಅವ್ರ ಹೆಂಡತಿ ದ್ರಾಕ್ಷಾಯಣಿ, ಪರಮೇಶ್ವರಪ್ಪ ಅವರ ಹೆಂಡತಿ. ನಂಜುಂಡಪ್ಪ ಅವರ ಹೆಂಡತಿ ನಂಜುಂಡಪ್ಪ ಅವರ ಹೆಂಡತಿ ಹೆಸರು ಸುಜಾತಮ್ಮ ಅಂತ. ಅವ್ರ ಮಗನೇ ಇವನು. ನನಗೂ ಮಗಳವಳಮ್ಮ ಸುಜಾತಮ್ಮನ್ಕ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ನನ್ನ ಮಗಳಿಗೆ ಮದುವೆ ಮಾಡಿದ್ದೀನಿ. ಹಾ, ಹೇಳ್ತಾ ಇದ್ದೀನಮ್ಮ. ನನ್ನ ತಂಗಿ ಅವಳಮ್ಮ, ಅವಳ ಹೆಸರು ಹೇಳಮ್ಮ. ಮೇಡಮ್ನವ್ರು ಏನಾರು ಅಷ್ಟು ಕನ್ಫ್ಯೂಸ್ ಆಗ್ಬಿಟ್ಟವ್ರೆ. ನಾನು ಹೇಳ್ತೀನಿ ನೋಡಪ್ಪ. ನಮ್ಮ ಅಮ್ಮನ ಹೆಸರು ಪಾರ್ವತಮ್ಮನು. ನಮ್ಮ ಅಪ್ಪನಿಲ್ಲ ತಿರ್ಕೊಂಬಿಟ್ಟವ್ರೆ. ನಾವು ಮೂರು ಜನ ಮಕ್ಕಳು. ಇವನು ಇಲ್ಲಿ ನಿಂತವನಲ್ಲ, ಇವನು ಪರಮೇಶ್ನು, ನನ್ನ ತಮ್ಮನು. ಇವಳು ಇಲ್ಲಿ ನಿಂತಿರೋ ನನ್ನ ಹೆಂಡ್ರು ಸುಜಾತ. ಅವನು ನನ್ನ ಮಗನು, ಅವನ ಹೆಸರು ಅರುಣ್ ಅಂತ. ನನ್ನ ಮಗಳ ಹೆಸರು ಅಂಜಲಿ ಅಂತ. ಇನ್ನು ನನ್ನ ತಮ್ಮನ್ಕ ಮದುವೆ ಇವಾಗ ಆಯಿತು, ಒಂದು ಆರು ತಿಂಗಳಾಯ್ತು. ಮದುವೆ ಬೇಡ ಬೇಡ ಅಂತ ಇದ್ನ, ಮಾಡಿದ್ರಿ. ಇನ್ನೂ ಅವ್ರಿಗೆ ಮಕ್ಕಳಿಲ್ಲ. ನಮ್ದೆಲ್ಲ ಒಂದು ಹದಿನೈದು ಹತ್ತು ಹದಿನೈದು ಎಕರೆ ಜಮೀನದೆ. ನಾವು ವ್ಯವಸಾಯ ಮಾಡಿ ಜೀವನ ಮಾಡ್ತೀರಿ. ನನ್ನ ಮಗಳನ್ನ ಇಲ್ಲೇ ಪಕ್ಕದೂರು ಕೊಟ್ಟಿದ್ರಿ, ಅವಳಿಗೂ ಇನ್ನೂ ಮಕ್ಕಳಿಲ್ಲ.
ಅದೇ ಅದೇ ಅವಳಿಗೂ ಇನ್ನೂ ಮಕ್ಕಳಿಲ್ಲ. ಹ್ಞೂ, ಆತವ ಆತವ, ನಿಧಾನಗಾಗ್ಲಿ. ಲೇ ಪರ್ಮ.
ಏನಮ್ಮ?
ನಿನ್ನೆಂಟ್ರೇನ ಊರ್ಕೋಬೇಕಂತ ಇದ್ಲಲ್ಲೋ?
ಮೂರು ದಿವ್ಸಕ್ಕೊಂದ್ಸತಿ ಊರ್ಕೋತಾ ಇದ್ಲಿ, ಊರು ಊರು ಅಂತ. ಏನು ಅಲ್ಲೇ ಇದ್ರೆ ಓಡೋಗ್ಬಿಡ್ತದೆ. ತೋಟ ಕೆಲಸ ಮಾಡೋರು ಯಾರು? ಇದೇ ಇವರ ಜೀವನ. ಇವ್ರ ತೋಟಕ್ಕೆ ಆ ಮೂರು ಜನ ಹೆಣ್ಮಕ್ಳು ಕೆಲ್ಸಕ್ಕೆ ಬರೋದು. ಇನ್ನೂ ಫ್ಯಾಮಿಲಿ ಇದೆ, ಅದನ್ನ ನೆಕ್ಸ್ಟ್ ಟೈಮ್ ಪರಿಚಯ ಮಾಡ್ಕೊಡ್ತೀನಿ. ಅಮ್ಮ,
ನಾನು ಒಂಚೂರು ಆಚೆ ಹೋಗಿ ಓಡಾಡ್ಕೊಂಬರ್ತೀನಿ.
ಛತ್ರಿ ಎತ್ಕೊಂಡೋಗಪ್ಪ, ಬಿಸಿಲು ಬಿಸಿಲು, ಕೊಡೆ ಎತ್ಕೊಂಡೋಗು. ಹ್ಞೂ, ಕೊಡೆ ಎತ್ಕೊಂಡು ಹೋಗು, ಕೊಡೆ ಎತ್ಕೊಂಡೋಗ ಅರುಣ. ಲೇ ನಡಿ, ಪಕ್ಕದೂರಿಂದ ಕೂಲರ್ ಬಂದವ್ರೆ, ನಾವು ತೋಟದ ಹತ್ರಕ್ಕೆ ನಡಿ. ಹ್ಞೂ ಸರಿ ಅಣ್ಣ. ಲೇ ಏನೇ, ಲೇ ಸುಜಾತಿ, ಏನ ಅಡಿಗೆ ಮಾಡು. ಸುಮಾರು ಒಂದು ಏಳೆಂಟು ಜನ ಬಂದವ್ರೆ, ಅವರೆಲ್ಲರಿಗೂ ಅಡಿಗೆ ಮಾಡಿ ಮಧ್ಯಾಹ್ನ ಊಟಕ್ಕೆ ಎತ್ಕೊಂಬ, ನಾನು ತೋಟದ ಹತ್ರಕ್ಕೆ ಹೋಗ್ತೀನಿ. ಅಯ್ಯೋ ಮಾಡ್ತೀನಿ ಹೋಗಪ್ಪ, ಮಾಡ್ತಿದ್ರೆ ಆತದ ಕಾಲ ಬರ್ತದ ನಂಕ. ಹಾಂ ಮಾಡ್ತೀನಿ ಹೋಗು.
ಬಾರ ಇಲ್ಲಿ. ಲೇ ದ್ರಾಕ್ಷಿ, ಬಾ ಇಲ್ಲಿ. ಕಿತ್ ಕಿತ್ಕೊ ಊರು ಊರು ಅಂತಂದ್ರೆ ಅವಳು ಸುಮ್ಮನೆ ಇರ್ತಾಳೇನೆ? ಇಬ್ರು ಹೊಂದ್ಕೊಂಡು ಮನೆಗೆ ಕೆಲಸ ಮಾಡಬೇಕು.
ಹ್ಞೂ ಸರಿ ಅತ್ತೆ, ಆಯಿತು.
ಹೋಗಿ ಹೋಗಿ, ಕೂಲರ್ ಬಂದವ್ರಂತೆ ತೋಟದಾಗ ಅಡುಗೆ ಮಾಡೋಗ್ರಿ ಇಬ್ರು.
ಅಕ್ಕ ಏನು ಮಾಡ್ಕೊಡ್ಬೇಕಕ್ಕ? ಹಾಂ, ಆ ತರಕಾರಿ ಎಲ್ಲ ಕೊಯ್ಕೋ. ನಾನು ಅದನ್ನೂ ಹೇಳ್ಕೊಡ್ಬೇಕಾ ನಿಕ್ಕ? ಸಾಲದ ಹೋಯ್ತು. ನಿನ್ ಗಂಡಕ್ಕೆ ಇಷ್ಟೊತ್ತು ನಾಲ್ಕು ಜನ ಮಕ್ಕಳಾಗಿರೋ, ಮದುವೆ ಬೇಡ ಮದುವೆ ಬೇಡ ಅನ್ಕೊಂಡಿದ್ನು. ಹ್ಞೂ.
ಇವಳಿಗೆ ಏನೋ ಬಾಧೆ. ಹ್ಞೂ, ಮನೆಗೆ ವಟ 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 ಅಂತ ಇರ್ತಾಳೆ ನಮ್ಮ ಸುಜಾತಿ. ಇವಳು ಬಾಯ್ಕಷ್ಟು ಬೆಂಕಿ ಕೈ ಹೇಳಪ್ಪ.
ಬಾಯಿ ಮುಚ್ಕೊಂಡು ಕೂತ್ಕೊಂಡಿರಕ್ಕಾಗಲ್ಲ. ಏನು ಕೊಡ್ಬೇಕು ನಿಂಕ? ಏನು ಕೊಡ್ಬೇಕು ಹೇಳು? ನಿಂಕಿನ ಶಿಕೋರೆಲ್ಲ ಸತ್ತೋದ್ರು, ಅದ್ಯಾಕೋ ನಿಂಗೆ ಬರಿಲ್ಲ ಸಾವು.
ಲೇ, ಇದು ನಂದೇ ಮನೆ, ನಂದು ಮನೆ ಇದು. ನಾನು ಮುಂಚೆ ಮಾಡಿದ್ರೆ ನಿಮ್ಮನ್ನೆಲ್ಲ ಒದ್ದು ಮನೆಯಿಂದ ಆಚೆಗೆ ಹಾಕ್ತೀನಿ.
ನಾಕಾಕು, ನಂಗೂ ತಲೆನೋವು ತಪ್ತದೆ. ಅತ್ತೆ, ನಾನು ಮನೆ ಕೆಲಸ ಮಾಡಲ್ಲ. ಆಯಮ್ಮನ್ ಬೇಕಾದ್ರೆ ಮಾಡ್ಕೊಂಡು ಸಾಯ್ಲಿ, ನಾನು ತೋಟದ ಹತ್ರಕ್ಕೆ ಹೋಗ್ತೀನಿ. ಏನೇ ಸಾಯ್ಲಿ ಗೀಲಿ ಅಂತ ಇದೆಯಾ? ಎಷ್ಟು ಹೊತ್ಕೊಂಬಂದಿದ್ಯಾ ನಿಮ್ಮ ಅಪ್ಪನ ಮನೆಯಿಂದ? ನೀನು ಎಷ್ಟು ಹೊತ್ಕೊಂಬಂದಿದ್ಯಾ? ನೀನು ಎಷ್ಟು ಹೊತ್ಕೊಂಬಂದಿದ್ಯಾ? ಅಷ್ಟೇ ನಾನು ಹೊತ್ಕೊಂಬಂದಿರೋದು.
ಶುರು ಆಯ್ತಪ್ಪ.
ಶುರುವಾಯಿತು. ಅಯ್ಯೋ ಭಗವಂತ.
ಬೇಕಾದ್ರೆ ಮಾಡ್ಕೋ, ಇಲ್ಲ ಅಂದ್ರೆ ಬಿತ್ತಿರೋ. ನಾನು ತೋಟದ ಹತ್ರ ಕೆಲ್ಸಕ್ಕೆ ಹೋಗ್ತೀನಿ. ಮಾಡೋರೇ ಹತ್ತೆರಡು ಜನ ಬರ್ತಾರಂತ, ಅವ್ರಿಗೆಲ್ಲ ಮಾಡೋರು ಯಾರು? ನಾನು ಅಡಿಗೆ ಮಾಡ್ಬೇಕಂದ್ರೆ ನೀನು ಬಾಯಿ ಮುಚ್ಕೊಂಡಿರ್ಬೇಕು. ವಟ ವಟ ಅಂದಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ.
ಲೇ, ಹೆಂಗೋಂಗು ಹೊಂದ್ಕೊಂಡು ಕೆಲಸ ಮಾಡೋಗ್ರೆ. ಅಯ್ಯೋ, ನಮ್ಮೂರ್ಕೆಲ್ಲ ನಮ್ಮ ಮನೆನೇ ದೊಡ್ಡ ಮನೆ. ಹಿಂಗೆ ಕಿತ್ಲಾಡ್ತಾ ಇದ್ದೀರಂತ ನಾಲ್ಕು ಜನಕ್ಕೆ ತಿಳಿದ್ರೆ ಅವರೆಲ್ಲ ನೆಗಿಯಲ್ಲೇನ್ರೆ? ಏನ್ರೆ ಬಂದಿರೋದು ನಿಮ್ಗೆ? ಇರೋದಿಬ್ರು ಅನುಸರಿಸ್ಕೊಂಡು ಹೋಗ್ತೀರಾ?
ಇದು ದೊಡ್ಡ ಸೊಸೆ ಕೇಳಿ ಏನಕ್ಕ ಬಾಯ್ ಮಾಡೋದು? ಲೇ, ಇಷ್ಟ ಇದ್ರೆ ಇಲ್ಲಿರುವ, ಇಲ್ಲ ನೀನು ಹುಟ್ಟಿದ ಮನೆಗೆ ಹೋಗ್ತಾ ಇರು ಅಷ್ಟೇ ನಾನು ಹೇಳೋದು. ನಾನು ನಿಂಕಿನ ಮುಂಚೆ ಬಂದಿರೋಳು, ನಿನಗೆ ಅಧಿಕಾರ ಇಲ್ಲ, ನನಗೆ ಈ ಮನೆಗೆ ಅಧಿಕಾರ ಇದೆ. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ನಿನಗೆ ಎಷ್ಟು ಅಧಿಕಾರ ಅದೋ ನನಗೂ ಅಷ್ಟೇ ಅಧಿಕಾರ ಇರೋದು, ಕೇಳಿಸ್ಕೊಂಬಿಡು.
ಥೋ, ಇವ್ರು ಎದುರು ಬಿತ್ತು ಹೋಗ ಹೋಗು.
ಇಲ್ಲ ನೀನು ಅಡಿಗೆ ಮಾಡು, ಇಲ್ಲ ನಾನು ಅಡಿಗೆ ಮಾಡ್ತೀನಿ. ನಾನು ಮಾಡಲ್ಲ ಅಡಿಗೆ, ನನಗೆ ಅಡುಗೆ ಕಾರ್ಯ ಬರಲ್ಲ. ನಾನು ಯಾವತ್ತೂ ಅಡಿಗೆ ಮಾಡ್ದೋಳೆ ಇಲ್ಲ. ಹಂಗಾದ್ರೆ ಪಾತ್ರೆ ಉಜ್ಕೊಡು, ತರಕಾರಿ ಹಚ್ಕೊಡು, ಆಯ್ತಾ? ಮನೆ ಕೆಲಸ ಎಲ್ಲ ಮಾಡ್ಬಿಟ್ಟು ಆಮೇಲೆ ತೋಟದ ಹತ್ರಕ್ಕೆ ಹೋಗು. ನೋಡ್ದೇನತ್ತೆ ಹೆಂಗ್ ಮಾತಾಡ್ತಾಳೆ?
ಅದೇನೋ ಅವಳು ಇವತ್ತೊಂದು ದಿವಸ ಮಾಡಿಬಿಡ್ಲಿ ಹೋಗಮ್ಮ. ಕೂಲರ್ ಬಂದವ್ರೆ, ಮಾಡಿಬಿಡ್ಲಿ ಹೋಗು ನೀನು. ಅದೇನೋ ಕೆಲಸ ನೋಡು, ಆಚಿನ ಕೆಲಸ ಎಲ್ಲ ಮಾಡಿಬಿಟ್ಟು ತೋಟದ ಹತ್ರಕ್ಕೆ ಹೋಗಿ ನೀನು.
ಆಚಿನ ಕೆಲಸ ಎಲ್ಲ ಮಾಡೋದಲ್ದಿರ ನಾನು ತೋಟದ ಹತ್ರಕ್ಕೆ ಬೇರೆ ಹೋಗ್ಬೇಕಾ? ನಾನು ಹೋಗಲ್ಲಮ್ಮ, ನನ್ನ ಕೈಲಾಗಲ್ಲ. ನಾನು ಇವಾಗ ಇವತ್ತಿನ ತೋಟದ ಹತ್ರಕ್ಕ ಎತ್ತೋದತ್ತೆ.
ತೋಟದ ಹತ್ರಕ್ಕೆ ಹೋದ್ಲು.
ಥೂ, ಇವಳು ಹೊಟ್ಟೆ ಹುಟ್ಟು ಹೋಗ. ಇವಳ ಹತ್ರ ಹೇಗೋದ್ ಬಂದದೆ ನಂಕ. ಯಾವ್ದಿದು ನನ್ನ ಕಣೆ ಬರ? ನಾನು ಬಿದ್ದು ಒದ್ಲಾಡೋದು? ಅವನಾಗಲ್ಲ ಆಗಲ್ಲ ಅಂತನು. ಅವನ ಆಸ್ತಿ ಎಲ್ಲ ನನ್ನ ಮಗನಿಗೆ ಆತ ಇತ್ತಲ್ಲ, ನೀನ್ ಯಾಕೆ ಮದುವೆ ಮಾಡಿದ್ದು?
ಬಾಯಿ ಮುಚ್ಚೆ, ಅವನಿಗೂ ಒಂದು ಜೀವನ ಬೇಡನೆ? ಅವನಿಗೂ ಒಂದು ಜೀವನ ಬೇಡ? ಮನೆಗೆ ಬಂದಿದ ತಕ್ಷಣ ಊಟಕ್ಕೆ ಇಕ್ಕೋರ್ ಬೇಡ, ನೀರಟ್ಟಿ ಬೆನ್ನು ಬೇಡನೆ? ಹಾಂ, ಎಂಥ ಮಾತು ಮಾತಾಡ್ತೀಯ ನೀನು?
ನಾನು ಮಾಡಲ್ಲ ಅಡುಗೆ. ಬೇಕಾದ್ರೆ ಬಂದು ಮಾಡ್ಕೊಂಡು ಎತ್ಕೊಂಡೋಗ್ಲಿ. ಅವಳಿಗೆ ಅಷ್ಟಿರ್ಬೇಕಾದ್ರೆ ನಾನು ಈ ಮನೆಗೆ ದೊಡ್ಡ ಸೊಸೆ, ನನಗೆ ಎಷ್ಟಿರ್ಬೇಡ. ನಾನು ಹೋಗಿ ಮಲ್ಕೊಂತೀನಿ.
ಅಯ್ಯೋ ಭಗವಂತ, ಸರಿಯಾಗಿ ಅವರಪ್ಪ ಇಬ್ಬರು ಸೇರು ಸವಾಲು ಸೇರು ಅಂತಾರೆ. ಹ್ಞೂ, ಕಡಿಮೆ ಏನಿಲ್ಲ, ಸರಿಯಾಗಿ ಅವ್ರೆ. ನಂಗೇನಾಗ್ಬೇಕು ಹೇಳು.
ಏನು ಕಿತ್ಕೊಂಡ್ಬಂದಿರೋದು ನನ್ನ ಮುದ್ದು ಬಂಗಾರಿ? ಇಲ್ಲಾಕ್ ಬಮ್ಮ, ಇಲ್ಲಾಕ್ ಬಾ. ಜಾಣ ನನ್ನ ಮಗು. ಓ, ಸುಸ್ತಾಗ್ಬಿಡ್ತಂತಮ್ಮ ನನ್ನ ಮಗುಕ. ಅವ್ರು ಕೊಡ್ತಾರೆ ನಮ್ಮ ಊಟ. ಅವರು ಕೊಡೋ ಟೈಮ್ ಆಯ್ತು, ಕೊಡ್ತಾರೆ ಊಟ. ಹ್ಞೂ, ಎಲ್ಲಿ ವನಿತಾ? ಎತ್ಕಮ್ಮ ಕಾಯಿ ಇದ್ರೆ ಕಾಕು. ಅವರು ಊಟ ಕೊಡ್ತಾರೆ, ತಿನ್ಬಿಟ್ಟು ಬಚ್ಚನೆ ಬಾ. ಎಲ್ಲಿ ನೀನ್ ಕಿತ್ತಿಲ್ಲ ಬೀನ್ಸು? ಓ ಬೇಡಮ್ಮ, ಬೇಡ ಬೇಡ, ನನ್ನ ಕಷ್ಟ ನಿಮ್ಗೆ ಬೇಡ. ನೀವಿಬ್ರು ಚೆನ್ನಾಗಿ ಓದ್ಬೇಕು, ಕೆಲ್ಸಕ್ಕೆ ಸೇರ್ಬೇಕು. ಬೇಡ ಬೇಡ. ಹ್ಞೂ ಬೇಡ ಬೇಡ. ನೋಡ್, ನಾನು ನಿನ್ನ ಕರ್ಕೊಂಬರ್ಕೊಟ್ಟಾಯ್ತು ನೋಡಿ, ಕರ್ಕೊಂಬಂದು ತಪ್ಪು ಮಾಡಿದ್ನೆ. ಎತ್ಕೊಂಬಮ್ಮ ಗೀತಾ, ಇದ್ರ ಕಾಕ್ ಬಾ. ಜಾಣ ನೀನು.
ಏನ್ ಮಾಡ್ತಾ ಇದ್ದೀರಿ? ಆಗೋಯ್ತು ಸಾಲು ಬಿಡಿಸ್ತಾ ಇದ್ದೀನಕ್ಕ, ಇದು ಎರಡನೇ ಸಾಲು ನಿಮ್ದು. ಹ್ಞೂ, ಬಿಡಿಸ್ತಾ ಇದ್ದೀರಿ. ಏನು ಇವ್ರುಗಳು ಇಷ್ಟೊತ್ತಾದ್ರೂ ಊಟ ತಂದಿಲ್ಲ? ಹ್ಞೂ, ಅದೇ ನಾನು ಇಲ್ಲಿ ಊಟ ಹಾಕ್ತಾರೆ ಅಂತ ಅಂದ್ಬಿಟ್ಟು ಹುಡುಗರಿಗೆ ಇಬ್ಬರಿಗೂ ಊಟ ಕೊಡಿಲ್ಲ, ಹಂಗೆ ಕರ್ಕೊಂಬಂದ್ಬಿಟ್ಟೆ. ಅದಕ್ಕೆ ಊಟ ಕೇಳ್ತಾವ್ರ ಅವರು. ಅಯ್ಯೋ, ಯಾಕೆ ಸುನೀತಾ ಇಂಥ ಕೆಲಸ ಮಾಡ್ಬಿಟ್ಟೆ? ಕ ಊಟ ಕೊಟ್ಟು ಕರ್ಕೊಂಬರ್ಬೇಕು ತಾನೆ. ಇವ್ರು ಎಷ್ಟೊತ್ತು ಕೊಡ್ತಾರೋ ಏನೋ. ಏನೂ ಇರಲಿಲ್ಲಕ್ಕ, ಅದಕ್ಕೆ ನನ್ನನ್ನ ಕೇಳ್ಬೇಕಾಗಿತ್ತಾನೆ. ಇಲ್ಲ, ಇವಾಗ ಕೊಡ್ತಾರಲ್ಲ. ಅಣ್ಣ, ಯಾಕಣ್ಣ ಇನ್ನೂ ಊಟ ಬಂದಿಲ್ಲ ನಿಮ್ಮ ಮನೆಯಿಂದ? ತತ್ತಾರೆ ತತ್ತಾರೆ, ಕೆಲಸ ಮಾಡೋಗ್ರಕ್ಕ, ಎತ್ಕೊಂಬತ್ತಾರೆ. ಇನ್ನೂ ಊಟ ತರೋ ಟೈಮ್ ಆಯ್ತು. ಹೌದಾ, ಸರಿನಾ, ಆಯ್ತು. ನಿಮ್ದು ಯಾವ ಊರಮ್ಮ? ನಮ್ದು ಅದೇ ಊರಣ್ಣ, ಇವಾಗ ಎಕ್ಕನ್ ಮಾತಾಡ್ತಲ್ಲ ಅದೇ ಊರು. ಇದೇನು ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿದ್ಯಾ? ಇವರು ನನ್ನ ತಂಗಿಗಳಿಬ್ರು, ನಮ್ಮ ಮನೆಗೆ ಯಾರು ಇಲ್ಲ ನೋಡ್ಕೊಳಕ್ಕೆ, ಅದಕ್ಕೆ ಕರ್ಕೊಂಬಂದಿದ್ದೀನಿ. ಯಾಕೆ ನಿಮ್ಮ ಅಮ್ಮ ನಿಮ್ಮ ಅಪ್ಪನಿಲ್ಲ? ಹ್ಞೂ, ಇಲ್ಲಣ್ಣ. ಇಲ್ಲ ಅಂತಂದ್ರೆ? ನಮ್ಮಪ್ಪನ ಎಲ್ಲವನ್ನೂ ತಿಳಿದು, ನಮ್ಮಮ್ಮನು ಇಲ್ಲ. ಓ ಹೌದಾ, ಸರಮ್ಮ ಆಯ್ತು. ಹ್ಞೂ ಸರಮ್ಮ, ಸರಿ ಸರಿ, ತರ್ತಾರೆ ಊಟ ಕೊಡ್ತೀನಿ ಕೊಡ್ತೀನಿ. ಲೇ ದ್ರಾಕ್ಷಿ, ಏನ ಅದೇನು ಬರೀ ಕೈಗ್ಲಾಗ ಬರ್ತಾ ಇದೆಯಾ? ಊಟ ಅಲ್ಲಿ ಕೂಲರ್ಕ? ಊಟನಾ? ಇಲ್ಲ ಇಲ್ಲ, ಮಾಡ್ತಾವಳೇನೋ ನಂಗಿನ್ನ ತಿಳಿದು. ಮಾಡಿ ಎತ್ಕೊಂಬರ್ತಾಳೆ ಅಲ್ಲ, ಅವಳಿಗೆ ಅದಕ್ಕಿನ್ನ ಕೆಲಸ ಏನು? ಅಲ್ಲ, ಇಬ್ರಿಗೂ ಹೇಳಿದ್ದು ತಾನೇ ಎತ್ಕೊಂಬರ್ರಿ ಅಂತ, ಅದಕ್ಕೆ ಕೈ ಬಿಸ್ಕೊಂಡು ಹಿಂಗೆ ಬರ್ತಾ ಇದೆಯಾ ನೀನು? ಹಿಂಗೆಲ್ಲ ಮಾಡಿದ್ರೆ ಇನ್ನೊಂದು ದಿವಸ ಕೆಲ್ಸಕ್ಕೆ ಬರ್ತಾರ ಅವರು? ಏನು ಕೆಲಸ ಅಂತ ಮಾಡ್ತಾ ಇದೀಯ ನೀನು? ನೋಡ, ನಂಗೇನು ಹೇಳ್ಬೇಡ ನೀನು, ಹೋಗು ಹೋಗಿ ನೋಡೋಗು. ಲೇ, ಇದಾಕ್ರೆ ತಾಟ ಬೊಮ್ಮಿಗೆ ಹಂಗೆ ಹಂಗೆ ನಿಂತಿದ್ದೆ? ಕೆಲಸ ಮಾಡ್ರೆ. ಏಯ್, ಕೆಲಸ ಮಾಡು. ಯಾರು ಈ ಮಕ್ಕಳು? ನನ್ನ ತಂಗಿಗ್ಲಕ್ಕ. ಇವ್ರನ್ನೇನು ಕರ್ಕೊಂಬಂದಿರೋದು? ಆ ಗಿಡಗಳೆಲ್ಲ ತುಳ್ದಾಕಲ್ಲ ನೋಡಿ, ಗಿಡಗಳ ಮೇಲೆ ಹಂಗೆ ನಿಂತ್ಕೊಂಡವ್ರೆ. ಏಯ್, ಪಕ್ಕಕ್ಕೆ ಹೋಗಿ ನಿಂತ್ಕೊಂಡ್ರಿ, ಗಿಡಗಳು ತುಳ್ದಾಕ್ತೀರಾ? ಅಲ್ಲ, ಮಕ್ಕಳು ಮರನೆಲ್ಲ ಹಿಂದಿಕ್ಕೊಂಬಂದಿದ್ಯಲ್ಲ ನೀನು. ಏನು ಅಷ್ಟು ಮಾತ್ರ ತಿಳಿಯಲ್ಲ ಮನೆಗೆ ಬಿಟ್ಬಿಟ್ಟು ಬರಬೇಕು ಅಂತ? ನಮ್ಮ ಮನೆಗೆ ಯಾರೂ ಇಲ್ಲಕ್ಕ, ಅದಕ್ಕೆ. ಯಾರು ಇಲ್ಲ ಅಂತಂದ್ರೆ ಎಲ್ಲ ನಾ ಅಂಗನವಾಡಿಗೆ ಸ್ಕೂಲಾಗ ಕುಲ್ಸ್ಬಿಟ್ಟು ಬರಬೇಕು, ಮನೆ ಹತ್ರ ಬಿದ್ದಿರ್ತಾರ ಅವರು. ಹ್ಞೂ ಆಯ್ತಕ್ಕ, ಇನ್ಮೇಲೆ ಹಂಗೆ ಮಾಡ್ತೀನಿ. ಮಾಡ್ರಿ ಮಾಡ್ರಿ, ಬಿಡಿ ಬಿಡಿ ಕೆಲ್ಸಗಳು. ನೀವೆಲ್ಲ ಏನು ಮಾಡ್ತಾ ಇದ್ದೀರಮ್ಮ? ಓ, ಬಿಡಿಸ್ತಾ ಇದ್ದೀರಕ್ಕ? ಬಿಡಿಸ್ರಮ್ಮ, ಎತ್ಕೊಂಬರಕ್ಕೆ ಹೋಗೋರು ಕೊಡ್ತಾರೆ ಊಟ. ಮುಂದುವರಿಯುವುದು.